ಎರಡು ಗೂಡಿಗೆ ಒಂದು ಎರಡು ಕ್ವಿಂಟಲ್ ಆಗುತ್ತೆ ರೀ. ಎರಡು ಗೂಡಿಗೆ ಎರಡು ಕ್ವಿಂಟಲ್ ಆಗುತ್ತೆ. ಅಂದ್ರೆ ಈ ಕಟಿಂಗ್ ಹಿಂಗೆ ಒಂದು ಒಂದು ಸೈಡ್ಲಿದ್ದ ಹದಿನಾರು ಗೂಡು ಅದಾವ ರೀ ನಮ್ಗೆ.
ಬರೀ ಎರಡು ಗೂಡು. ಹಾಂ, ಹದಿನಾರು ಗೂಡು.
ಹಾಂ, ಹದಿನಾರು ಗೂಡು ಅದಾವ.
ಹ್ಞೂ
ಒಂದೆರಡು ಕಟಿಂಗ್ ಮಾಡಿದ್ರೆ ಹದಿನಾರು ಕ್ವಿಂಟಲ್ ಆಗ್ಬೇಕು ರೀ ನಮ್ಗೆ ಆಗುತ್ತೆ.
ಹಾಂ
ಇಳುವರಿ ಹಿಂಗೆ ಬಂತು ನೋಡ್ರಿ, ಎಷ್ಟು ಬಂದೈತಿ ಈಗ.
ಹ್ಞೂ
ಇನ್ನೂ ಬರ್ತರಿ.
ಹ್ಞೂ ಹ್ಞೂ
ಆದ್ರೆ ನಾವು ಸ್ವಲ್ಪ ನಡಕ್ ಡಿಲೇ ಮಾಡಿದಕ್ಕೆ ಎಷ್ಟು ಆದ್ರೆ ಈಗ ಭಾಳ ಕಾಪು ಅಂದ್ರೂ ಕಟಿಂಗ್ ಬೇಸ್ ಕರೆಕ್ಟ್ ಕುಂತೈತ್ರಿ ಕಾಪು. ನಮ್ದು ಎರಡೂವರೆ ಇಂಚ್ ಐತ್ರಿ ನೀರು.
ನೀರು ಚಲೋ ಐತೆ ನಿಮ್ಮದು.
ಹಾಂ, ನೀರು ಚಲೋ ಐತ್ರಿ ನಮ್ದು. ಎರಡೂವರೆ ಇಂಚ್ ಐತ್ರಿ. ಆದ್ರೆ ಡ್ರಿಪ್ ಮಾಡಿ ನಾವು ಒಮ್ಮೊಮ್ಮೆ ನಡಕ್ ಬಿಡ್ತೀವಿ ರೀ ಇದ್ರಾಗ.
ಹ್ಞೂ
ಇದು ಸ್ವಲ್ಪ ಬಿಸಿಲಿಗೆ ಕಾವು ಹೋಗುತ್ತೆ ಮಣ್ಣು ಅಂತಂದೇಳಿ.
ನಡಕ್ ಬೋದ್ ಮಾಡಿರಲ್ಲ.
ಹಾಂ, ಅದ್ರಾಗ ನಡಕ್ ಹರಿಸ್ತೀವಿ ರೀ ಅದ್ರಾಗ.
ಹ್ಞೂ ಹ್ಞೂ
ನಡಕ್ ಹರಿಸಿದ್ರ ಗಿಡ ಸ್ವಲ್ಪ ರೋಗ ಕಮ್ಮಿ ಆಗತ್ತೆ ಅಂತಂದು ಹೇಳ್ತಾರೆ ಕಂಪ್ನಿಯವ್ರು.
ಹ್ಞೂ
ಹಂಗಾಗಿ ನಡಕ್ ಎಂಟು ದಿವ್ಸಕ್ಕೊಮ್ಮೆ ಎಂಟು ದಿವ್ಸಕ್ಕೊಮ್ಮೆ ನೀರು ಬಿಡ್ತೀವಿ ಅದ್ರಾಗ ಸಾಲ್ಯಾಗ.
ಎನ್ವೆಕ್ಸ್ ಎಸ್ ಪಿ ಇದು ಯಾವ ರೋಗಕ್ಕೆ ಸ್ಪ್ರೇ ಮಾಡಿರಿ ಇದನ್ನು?
ಇದು ಹಿಂಗತೆ ರೋಗ ಬಿದ್ದತ್ರಿ, ಬಾಣ್ತಿ ರೋಗ.
ಹ್ಞೂ
ಈ ಬಾಣ್ತಿ ರೋಗ ಇಲ್ಲಿದ್ದ ಹಿಂಗೆ ಅಷ್ಟೇ ಬಿದ್ದತ್ರಿ ಗಿಡಕ್ಕೆ.
ಹ್ಞೂ ಬಾಂತಿ ರೋಗ ಅಂದರೆ ಹಿಂಗೆ ಅದು ಎಲೆ ಒಣ ಒಣಗದ?
ಇದನ್ನ ಸ ಹಿಂಗೆ ಎಲೆ ಎಲೆ ಹಿಂಗೆ ಆಗಿಬಿಡ್ತ್ರಿ, ಹಿಂಗೆ ಒಣಿದಂಗಾಗಿ ರಸ ಕಮ್ಮಿ ಆಗಿಬಿಡ್ತ್ರಿ.
ಹಾಂ, ಒಣಗಿಬಿಡ್ತೈತೆ ಎಲೆ. ಹ್ಞೂ
ಮುಂದೆ ಬೆಳವಣಿಗೆ ಇರಲ್ರಿ ಅದಕ್ಕೆ.
ಸ್ನೇಹಿತರೆ ನಮಸ್ತೆ, ತಮಗೆಲ್ಲರಿಗೂ badukigondudari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬೂದ್ಗುಂಪ ಗ್ರಾಮದ ಫಕೀರಪ್ಪ ಬಳ್ಳಾರಿ ಅನ್ನೋ ರೈತರು ಚಳಂಬ್ರಿ ಬೆಳೆನ ಗೂಡು ಪದ್ಧತಿಯಲ್ಲಿ ಅದ್ಭುತವಾಗಿ ಬೆಳೆದಿದ್ದಾರೆ. ಜೊತೆಗೆ ಸುಮಾರು ಐದು ವರ್ಷದಿಂದ ವಿಭಿನ್ನ ರೀತಿಯ ತರಕಾರಿ ಬೆಳೆಗಳನ್ನು ಬೆಳ್ಕೊಂಡ್ ಬರ್ತಿದ್ದಾರೆ. ಬನ್ನಿ ಯಾವ್ಯಾವ ಬೆಳೆನ ಹೇಗೆಲ್ಲ ಬೆಳೀತಾರೆ ಅಂತ ನೋಡ್ಕೊಂಡ್ ಬರೋಣ.
ನನ್ನ ಹೆಸರು ಫಕೀರಪ್ಪ ಅಂತಂದೇಳಿ. ನಮ್ದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಬೂದುಂಪ ಗ್ರಾಮ. ನಾವು ಫಸ್ಟ್ ಗೋಂಡಿ ಕೆಲಸ ಮಾಡ್ತಿದ್ವಿ. ಅದು ಲೇಬರ್ ಸಮಸ್ಯೆಗಾಗಿ ಮತ್ತು ತರಕಾರಿ ಬೆಳೆಯಕತ್ತೀವಿ ಐದು ವರ್ಷ ಆತ. ಈ ತರಕಾರಿ ಬೆಳೆಯಕತ್ತಿಲ್ಲಿದ್ದ ಈಗ ನಾವು ಫಸ್ಟ್ ಹೀರಿ ಬಳ್ಳಿ ಮಾಡಿದ್ವಿ, ಬೆಂಡೆ ಮಾಡ್ತಿದ್ವಿ, ಎಲ್ಲ ಅದ್ರಾಗ ಆದಾಯ ಬೇಷ್ ಬರ್ತೈತಿ. ಈಗ ಹೊಸ್ದಾಗಿ ಚಳಂಬ್ರಿ ಮಾಡಿವಿ, ಅಂಕುರ ಸೀಡ್ಸ್ ಅಂತಂದೇಳಿ.
ಅಂಕುರ್ ಅಂತೇಳಿ ಇದೇ ಫಸ್ಟ್ ಟೈಮ್ ಹಾಕಿದಿರಿ?
ಹಾಂ, ಇದ ಫಸ್ಟ್ ಟೈಮ್ ಹಾಕಿದ್ವಿ.
ಹಾಂ,
ಇನ್ನೂ ಒಂದು ನಾಲ್ಕು ದಿವಸ ಕಟಿಂಗ್ ಆಗುತ್ತೆ.
ಕಟಿಂಗ್ ಬರುತ್ತೆ, ಫಸ್ಟ್ ಕಟಿಂಗ್.
ಹಾಂ, ಫಸ್ಟ್ ಕಟಿಂಗ್ ಬರುತ್ತೆ. ಹಂಗಾಗಿ ನಾವು ಈಗ ಚಳಂಬ್ರಿ ಮಾಡಿವಿ. ಆಮೇಲೆ ಬೇರೆ ಪ್ಲಾಟ್ ಐತಿ ನಮ್ದು.
ಹಾಂ,
ಆ ಪ್ಲಾಟಿಗೆ ಬೀನ್ಸ್, ಆಮೇಲೆ ಇನ್ನೂ ಒಂದು ಆಗಲ ಬಳ್ಳಿ ಮಾಡೋಕಂತ ಮಾಡೀವಿ ನಾವು.
ಅಗಲಬಳ್ಳಿ.
ಹ್ಞೂ, ಬರೇ ತರಕಾರಿ ಐಟಮ್.
ಓಕೆ, ಅಂದರೆ ಬರೀ ಎಲ್ಲ ಜಮೀನು ಎಷ್ಟ? ಓಕೆ, ಜಮೀನು ಎಷ್ಟಾಗುತ್ತೆ? ಎಷ್ಟು ಎಕರೆ ಇದೆ ಜಮೀನು?
ನಮ್ಮ ಜಮೀನು ಒಂದು ಎಕರೆ ಐತ್ರಿ.
ಒಂದು ಎಕರೆ.
ನಾವು ಬೇರೆದವ್ರದ್ದು ಗುತ್ತಿಗೆ ಹಾಕ್ಯಂದ್ವಿ ಒಂದು ಮೂರು ಎಕರೆ.
ಹ್ಞೂ
ಮೂರು ಎಕರೆ ಗುತ್ತಿಗೆ ಹಾಕ್ಯಂದು ಹೊಲ ಮಾಡಕತ್ತೀವಿ.
ಹೊಲ ಮಾಡ್ತಿದ್ರಿ.
ಹ್ಞೂ, ಹಂಗಾಗಿ ಈಗ ಇದ್ರಾಗ ಮಾತ್ರ ನಮಗೆ ಸ್ವಲ್ಪ ಲಾಭ ಚೆನ್ನಾಗಿ ಕಾಣಕತ್ತೈತಿ.
ಓಕೆ,
ಹಂಗಾಗಿ ತರಕಾರಿ ಬೆಳ್ಯಾಕತ್ತೀವಿ ಈಗ.
ತರಕಾರಿ ಬೆಳೆಗೆ ಬಂದಿದ್ದೀರಿ. ಓಕೆ, ಏನೇನು ಬೆಳೆಗಳು ಹಾಕಿದಿರಿ ಜಮೀನಲ್ಲಿ?
ಈಗ ಸದ್ಯಕ್ಕೆ ನಮ್ದು ಹೀರಿ ಬಳ್ಳಿ ಐತ್ರಿ ಒಂದು ಎರಡು ಪಾಕೆಟ.
ಹಾಂ,
ಒಂದಿಷ್ಟು ಅರ್ಧ ಎಕರೆ ಸೋತಿ ಬಳ್ಳಿ ಐತಿ, ಒಂದು ಮುಕ್ಕಾಲು ಎಕರೆ ಚಳಂಬ್ರಿ ಐತಿ ಈಗ ನಮ್ದು.
ಚಳಂಬ್ರಿ ಹಾಕಿದ್ರಿ.
ಹಾಂ ಹಾಂ, ಬೀನ್ಸ್ ಒಂದು ಪಾವು ಐತ್ರಿ ಅದು.
ಮತ್ತು ಬೀನ್ಸ್ ಹಾಕಿದ್ದೀನಿ ಅಂದರೆ ಅದು ಬೀನ್ಸ್ ಎಷ್ಟು ಮಟ್ಟಿಗೆ ಮಾಡಿ? ಹಾಂ
ಅದು ಈ ವಾರದಾಗ ಬರಲ್ಲ ಹಾಕ್ಬೇಕು ರೀ ಅದಕ್ಕೆ.
ಹ್ಞೂ
ಇಷ್ಟೆಲ್ಲ ಬೆಳೆ ಬೆಳ್ತಿದ್ವಿ. ಅಲ್ಲಿ ಟಮಾಟೆ ಹಾಕಿವಿ, ಟಮಾಟೆಗನು ಬೇಸ್ ಲಾಭ ಆತು ನಮಗೆ.
ಹಾಂ, ಲಾಭ ಚೆನ್ನಾಗಿ ತೊಗೊಂಡ್ರಿ. ಎಷ್ಟು ಎಕರೆ ಮಾಡಿದ್ರಿ ಟೊಮೆಟೊ?
ಹಾಂ, ಚೆನ್ನಾಗಿ.
ಎಷ್ಟು ಎಕರೆ ಮಾಡಿದ್ರಿ?
ಅದು ಒಂದು ಪಾವು ಎಕರೆ ಐತ್ರಿ ಅದು.
ಹ್ಞೂ
ಅದು ಐನೂರು, ಆರುನೂರು, ಎಂಟುನೂರು, ಒಂಬೈನೂರು ತನಕ ಬಾಕ್ಸ್ ಮಾರ್ತೀರಿ ಅದು.
ಓಕೆ, ಎಷ್ಟು ಲಾಭ ಎಷ್ಟು ತೊಗೊಂಡ್ರಿ ಟೊಮೆಟೊಲಿ?
ಅದ್ರಾಗ ಚೆನ್ನಾಗಿ ಟಮಾಟೆಗೆ ಈಗ ಒಂದು ಲಕ್ಷ ರೂಪಾಯಿ ಆಗೈತೆ ನೋಡ್ರಿ ಈಗ.
ಒಂದು ಲಕ್ಷ ತೊಗೊಂಡಿರಿ, ಬರೀ ಪಾವು ಎಕರೆನಲ್ಲಿ ಒಂದು ಲಕ್ಷ.
ಹಾಂ, ಒಂದು ಲಕ್ಷ ಆಗೈತೆ ರೀ ಈಗ.
ಓಕೆ, ಒಳ್ಳೇದು. ರೈತರಿಗೆ ಈ ಥರ ಲಾಭಗಳು ಸಿಗ್ಬೇಕು ಈ ಥರ ಬೇಸ.
ಹಾಂ, ಸಿಕ್ಕರೆ ಬೇಸ್ರಿ ರೈತರಿಗೆ, ಇಲ್ಲಪ್ಪ ಅಂದ್ರೆ ಎಲ್ಲ ಸಮಸ್ಯೆ ಆಗತ್ತೆ ರೀ.
ಹೌದೌದು. ಓಕೆ, ಈಗ ಚಳಂಬ್ರಿ ಬೆಳೆನ ಎಷ್ಟು ಒಂದು ಅರ್ಧ ಎಕರೆನಲ್ಲಿ ಮಾಡಿದ್ದೀರಿ ಇದು?
ಹಾಂ, ಅರ್ಧ ಎಕರೆ ಐತ್ರಿ ಇದು.
ಓಕೆ, ಖರ್ಚು ಎಷ್ಟು ಬಂತು ಅರ್ಧ ಎಕರೆಗೆ?
ಈಗ ಬರ್ಲು ಎಲ್ಲ ದಾರ ಎಲ್ಲ ಲೇಬರ್ ಖರ್ಚು ಅಂದ್ರೆ ಒಂದು ಮೂವತ್ತು ಸಾವಿರ ಬಂದತ್ರಿ ಈಗ.
ಮೂವತ್ತು ಸಾವಿರ. ಅಂದರೆ ಬರಲಿಲ್ಲ, ಬರಲು ಖರೀದಿ ಮಾಡಿದರೆ ಖರೀದಿನ ಮಾಡಿರಿ.
ಹಾಂ, ಒಂದು ಬರ್ಲ್ ಖರೀದಿ ಮಾಡೀವಿ ರೀ. ಹಾಂ, ಇವು ಹನ್ನೆರಡು ಅಡಿ ಬರ್ಲ್ರಿ ಇವು.
ಹಾಂ,
ಐವತ್ತೆರಡು ರೂಪಾಯಿಗೆ ಒಂದು ತಮ್ಮಂದು ಒಂದ್ರಾಗ ಎರಡು ಮಾಡಿ ಹಾಕಿವಿ.
ಒಂದರಲ್ಲಿ ಎರಡು.
ಹ್ಞೂ,
ಶೇಂಗಾ ಬಂತು, ಮೆಕ್ಕೆಜೋಳ, ಈ ಥರ ಬೆಳೆ ಬೆಳೆಯೋದಕ್ಕೂ ಮತ್ತು ಇದು ನೀವು ತರಕಾರಿ ಮಾಡೋದಕ್ಕೂ ಏನು ವ್ಯತ್ಯಾಸ? ಯಾಕೆ ನೀವು ತರಕಾರಿ ಬೆಳೆನೇ ಯಾಕೆ ಬೆಳಿತೀರಿ?
ಇದಕ್ಕೆ ಫಸ್ಟ್ ಹಾಕಿದ್ವಿ ರೀ ನಾವು ಶೇಂಗಾನ.
ಹಾಂ
ಶೇಂಗಾ ಹಾಕ್ಬೇಕಾದ್ರೆ ಇಲ್ಲಿ ಮಗ್ಲ ಗುಡ್ದೋತಿ ಆಗುತ್ತಲ್ಲ, ಪ್ರಾಣಿದ ಜಾಸ್ತಿ ಕಾಟ ಆಗಿಬಿಡಿದೆ.
ಹಾಂ, ಪ್ರಾಣಿಗಳ ಕಾಟ.
ಹಾಂ, ಆಮೇಲೆ ಅಡ್ಯಾಗ ಕಿತ್ತವು ಮುಂಗ್ಲೆ, ಆಮೇಲೆ ನವಿಲ, ಕರಡಿ, ಕೋತಿ ಎಲ್ಲ ಕಾಟಕ್ಕೆ.
ಹ್ಞೂ ಹ್ಞೂ
ಹಂಗಾಗಿ ತರಕಾರಿ ಮಾಡಕತ್ತೀವಿ. ಮೆಕ್ಕೆಜೋಳ ಹಾಕಿದ್ರೂ ಅಷ್ಟೇ ಬರ್ತಾವ್ರಿ. ತಾ ಈಗ ಮಗ್ಲ ಆಗ್ಬಿಡುತ್ತೆ.
ಹೌದು,
ಈ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಹೊಲ್ದಾಗ ಕೇಳಿದ್ ಮತ್ತೆ ಬೇರೆ ಹೊಲ್ದಕ್ಕೆ ಹೋಗ್ಬೇಕು.
ಬೇರೆ ಹೊಲಕ್ಕೆ ಹೋಗುತ್ತೆ. ಹೌದು.
ಹಂಗಾಗಿ ತರಕಾರಿ ಆಯ್ಕೆ ಮಾಡ್ಕೊಂಡ್ವಿ ನಾವು.
ಅಂದರೆ ಈ ತರಕಾರಿಗೆ ಕರಡಿ ಕಾಟ ಇಲ್ಲ ಅಂತೀರಿ?
ಕರಡಿ ಏನು ಮಾಡಲ್ರಿ, ಕೋತಿ ಬರ್ತಾವೆ.
ಹಾಂ, ಸ್ವಲ್ಪ.
ಕೋತಿ ಬಂದು ಇದು ಮಾಡ್ದವು, ಕೋತಿ ಓಡಿಸ್ತೀವಿ ಅಷ್ಟೇ.
ಹ್ಞೂ
ಕರಡಿ ಏನು ತರಕಾರಿ ಏನು ಮುಟ್ಟಲ್ಲ ಅದು.
ಓಕೆ, ಈಗ ಇದು ಚಳಂಬ್ರಿ ಬೆಳೆನ ಯಾವ ಥರ ನಾಟಿ ಮಾಡಿದ್ರಿ? ಆಮೇಲೆ ಸ ಏನು ಗ್ಯಾಪ್ ಏನು ಕೊಟ್ಕೊಂಡ್ರಿ ಸೆಂಟ್ರು ಯಾವ್ದು ಯಾವುದು?
ಈಗ ನಾವು ಫಸ್ಟ್ ಚವಳಿ ಹಾಕಿದ್ವಿ ರೀ ಇದಕ್ಕೆ.
ಹಾಂ
ಚವಳಿ ಹಾಕಿದಾಗ ನಮ್ದು ಹುಟ್ಟಿ ಹುಟ್ಟಿತ್ತು ಚವಳಿ ಎಲ್ಲ.
ಹ್ಞೂ
ಹುಟ್ಟಿದ ಮ್ಯಾಗ ಸತ್ತೋಗ್ಬಿಡ್ತ್ರಿ ಅದು ನೀರು ಹಿಡ್ದೆ ಮಳೆಯಾಗ ಸತ್ತತ್ತಲ್ಲ.
ಹಾಂ, ಮಳೆಗೆ.
ಅದ್ರ ಅದೇ ಸಾಲ್ಯಾಗ ಇಟ್ಟಿವಿ ನಾವು. ಎರಡು ಫೂಟಿಗೆ ಒಂದು ಎರಡು ಫೂಟಿಗೆ ಒಂದು ಚಳಂಬ್ರಿ ಬೆಳೆ ಬೀಜ ಇಟ್ಟಿವಿ.
ಅಂದರೆ ಇದು ಬೇರೆ ನೀವು ರೆಡಿ ಮಾಡ್ಕೊಂಡಿಲ್ಲ, ಅದೇ ಚ ಚೌಳಿಗೆ ರೆಡಿ ಬೆಡ್ ಮಾಡ್ಕೊಂಡ್ರಿ.
ಹಾಂ, ಅದ್ರ ಬೆಡ್ನಾಗೆ ಇಟ್ಟಿವಿ. ಆಮೇಲೆ ಬೆಡ್ ಮಾಡಿವಿ. ಹಾಂ, ಫಸ್ಟ್ ಗಡ್ಡೆ ಬಿಡ್ ಬಿಟ್ಟಿದ್ವಿ ಎತ್ತಿಲ್ಲ.
ಹ್ಞೂ
ಅದ ಸಾಲ್ಯಾಗ ಬೀಜ ಇಟ್ಟು ಆಮೇಲೆ ಬೆಡ್ ಮಾಡ್ಕೊಂಡ್ವಿ, ಮಿಷನ್ ತಗೊಂಡು ಹೊಡ್ಕೊಂಡಿವಿ.
ಹಾಂ ಹಾಂ
ಹಂಗಾಗಿ ಈ ಚಳಂಬ್ರಿ ಬೆಳೆ ಒಂದು ಬೆಳೆ ಅಂತೇಳಿ ಅಂತಂದೇಳಿ ಹೊಸ್ದಾಗಿ ಮಾಡಿವಿ.
ಓಕೆ, ಯಾವ ಥರ ನಾಟಿ ಮಾಡಿದ್ರಿ ಬೀಜನ?
ಇದು ಸ್ವಲ್ಪ ಒಂದು ಹತ್ತು ನಿಮಿಷ ನೀರಿನಾಗ ಹಾಕಿದ್ವಿ ರೀ ಬೀಜ.
ಹಾಂ,
ಹತ್ತು ನಿಮಿಷ ನೀರಿನಾಗ ಹಾಕಿ ಎರಡು ಫೂಟಿಗೆ ಒಂದು ಎರಡು ಫೂಟಿಗೆ ಒಂದು ನಾಟಿ ಮಾಡ್ಕೊಂತ ಬಂದ್ವಿ.
ಎರಡು ಫೀಟ್ ಗ್ಯಾಪ್ ಕೊಟ್ಕೊಂಡು ನಾಟಿ ಮಾಡಿದ್ರಿ.
ಹಾಂ, ಎರಡು ಫೂಟಿಗೆ ಒಂದು. ಇವು ಡ್ರಿಪ್ ಮಾಡೀವಿ ರೀ ನಾವು.
ಹಾಂ,
ಒಂದು ಹೋಲ್ ಬಿಟ್ಟು ಒಂದು ಹೋಲಿಗೆ ಹಾಕಿವಿ.
ಒಂದು ಹೊಲ್ ಬಿಟ್ಟು ಒಂದು ಹೊಲ್ಗೆ.
ಹಾಂ,
ಅಂದರೆ ಇದು ಯಾವ ಥರ ಚಪ್ರ ಸಿಸ್ಟಮ್ ಮಾಡಿದೆ, ಯಾವ ಸಿಸ್ಟಮಲ್ಲಿ ಮಾಡಿದಿರಿ ಇದನ್ನು?
ಚಾಪರ್ ಸಿಸ್ಟಮ್ ಏನಿಲ್ಲ ರೀ, ಇದು ಗೂ ಟೈಪ್ ಮಾಡಿವಿ.
ಗುಡ್ ಗುಡ್ ಟೈಪು.
ಹಾಂ, ಚಾಪರ್ ಸಿಸ್ಟಮ್ ಅಂದ್ರೆ ಬರಲ್ಲ ಏನೋ ಹೈಟ್ ಬೇಕು ರೀ.
ಹಾಂ, ಓಕೆ. ಹ್ಞೂ
ಇವು ಆರು ಅಡಿ ಬರಲ್ಲ. ಚಪ್ರ ಮಾಡ್ಬೇಕಂದ್ರೆ ಎಂಟು ಅಡಿ ಬೇಕು.
ಓಕೆ, ಇದು ಮಾರ್ಕೆಟ್ ಈಗ ಏನು ರೇಟ್ ನಡೆಯಾಕತೈತೆ ರೀ ಮಾರ್ಕೆಟ್ ಒಳಗೆ?
ಮಾರ್ಕೆಟ್ನ್ಯಾಗ ಮೂವತ್ತು ರೂಪಾಯಿ ಇಡ್ ಇಡ್ತಾ ಹಿಡ್ದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತನಕ ಐತಿ ನೋಡ್ರಿ.
ಹಾಂ, ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತನಕ.
ಹಾಂ,
ಅಂದರೆ ಒಂದು ಸಲ ಕಟಾವು ಮಾಡಿದ್ರೆ ಎಷ್ಟು ನಾವು ಕಟಾವು ಮಾಡ್ಬೋದು ಒಂದು ಸಲ?
ಎರಡು ಕ್ವಿಂಟಲ್ ಕಟಾವು ಮಾಡ್ತೀವಿ ರೀ ಒಂದು ದಿವ್ಸಕ್ಕೆ, ಒಂದೆರಡು ಕಟಿಂಗ್ ಮಾಡಿದ್ರೆ.
ಎರಡು ಕ್ವಿಂಟಲ್. ಒಂದಿಟ್ಟು ಕಟ್ ಮಾಡಿದರೆ ಎರಡು ಕ್ವಿಂಟಲ್.
ಹಾಂ, ಅಂದ್ರೆ ಎರಡು ಗೂಡಿಗೆ ಒಂದು ಎರಡು ಕ್ವಿಂಟಲ್ ಆಗುತ್ತೆ ರೀ. ಎರಡು ಗೂಡಿಗೆ ಎರಡು ಕ್ವಿಂಟಲ್ ಆಗುತ್ತೆ. ಅಂದ್ರೆ ಈ ಕಟಿಂಗ್ ಹಿಂಗೆ ಒಂದು ಒಂದು ಸೈಡ್ಲಿದ್ದ ಹದಿನಾರು ಗೂಡು ಅದಾವ ರೀ ನಮ್ಗೆ.
ಬರೀ ಎರಡು ಗೂಡು. ಹಾಂ, ಹದಿನಾರು ಗೂಡು.
ಹಾಂ, ಹದಿನಾರು ಗೂಡು ಅದಾವೆ.
ಹ್ಞೂ
ಒಂದೆರಡು ಕಟಿಂಗ್ ಮಾಡಿದ್ರೆ ಹದಿನಾರು ಕ್ವಿಂಟಲ್ ಆಗ್ಬೇಕು ರೀ ನಮ್ಗೆ ಆಗುತ್ತೆ.
ಹಾಂ, ಹದಿನಾರು ಲೈನ್ ಹದಿನಾರು ಕ್ವಿಂಟಲ್ ಬರ್ಬೇಕು.
ಹಾಂ, ಹದಿನಾರು ಕ್ವಿಂಟಲ್ ಬರುತ್ತೆ ರೀ.
ಹ್ಞೂ ಇಳುವರಿ
ಒಂದು ಕ್ವಿಂಟಲ್ ಒಂದು ಗೂಡಿಗೆ ಒಂದು ಕ್ವಿಂಟಲ್ ಬರ್ತರಿ ಇಳುವರಿ.
ಒಂದು ಕ್ವಿಂಟಲ್ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ.
ಹ್ಞೂ ಒಳ್ಳೆ ಇಳುವರಿ ಬರ್ತರಿ. ಆಮೇಲೆ ಅಷ್ಟು ಒಂದೇಟಿ ಕಟಿಂಗ್ ಮಾಡೋಕ್ಕಾಗಲ್ಲ ರೀ.
ಹ್ಞೂ
ದಿವಸ ಎರಡು ಕ್ವಿಂಟಲ್ ಎರಡು ಗೂಡು ಕಟಿಂಗ್ ಮಾಡ್ಕ್ಯಂತ ಒಂದು ಸೈಡ್ಲಿದ್ದ ಹೋದ್ರೆ ಮತ್ತೆ ಒಂದು ಸೈಡ್ಲಿದ್ದ ಮತ್ತೆ ಒಳ್ಳೆ ಕಾಯಿ ಚಲೋ ಆಗ್ಬಿಡ್ತು.
ಹಾಂ ಹಾಂ ಆಮೇಲೆ ಇದಕ್ಕೆ ರೋಗಗಳು ಏನೇನು ಬರುತ್ತೆ ಚಳಂಬ್ರಿ ಬೆಳೆಗೆ?
ಇದು ರೋಗ ಇದಕ್ಕೆ ಬಾಣ್ತಿ ರೋಗ ಅಂತ ಬಂದತ್ರಿ.
ಹ್ಞೂ
ಅದನ್ನ ನಾವು ಮೊನ್ನೆ ಸ್ವಲ್ಪ ನಮ್ಮ ಮನ್ಯಾಗ ಮದುವೆ ಇತ್ತು, ಹಂಗಾಗಿ ಮದುವೆಗೆ ಅಡ್ಡಾಡಿ ಭಾಳ ಬಿಟ್ಟು ಬಿಟ್ಟಿವ್ರಿ.
ಹ್ಞೂ
ಎಲೆ ಎಲ್ಲ ಉದುರಿ ಕಾಪು ಉದುರಿ ಇದಾತ್ರಿ.
ಸ್ವಲ್ಪ ಕೇರ್ಲೆಸ್ ಮಾಡಂಗಿಲ್ಲ ಇದನ್ನು.
ಕೇರ್ಲೆಸ್ ಮಾಡಿದ್ವಪ್ಪ ಅಂದ್ರೆ ಭಾಳ ಲಾಸ್ ಆಗತ್ರಿ.
ಹೌದು,
ಹಂಗೆ ಹೆಂಗೆ ನಾವು ಹೆಂಗೆ ಎಷ್ಟು ಜೋಪಾನ ಮಾಡಿದ್ವಿ ಅಷ್ಟು ಇದು ಮಾಡ್ತ್ರಿ ಅದು.
ಅಷ್ಟು ಇಳುವರಿ ಕೊಡುತ್ತೆ.
ಹಾಂ ಇಳುವರಿ ಕೊಡುತ್ತೆ. ಈಗ ಮೊನ್ನೆ ಎರಡು ಏಟು ಎಣ್ಣೆ ಹೊಡ್ಕೊಂಡಿವಿ ರೀ.
ಹ್ಞೂ
ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತಿ, ಕಾಪು ಒಳ್ಳೆ ಸೆಟ್ಟಿಂಗ್ ಆಗೈತೆ ರೀ. ಈಗ ಸೆಟ್ಟಿಂಗ್ ಆಗೈತಿ.
ಸೆಟ್ಟಿಂಗ್ ಆಗೈತೆ.
ಈಗ ಮೊನ್ನೆ ಇದ್ರಾಗ ಇದು ಇತ್ತು ರೀ, ಕೀಡಿ ಅಂತಂದೇಳಿ ಅವ್ರು ಬಂದು ಕಂಪ್ನಿಯವ್ರು ಬಂದ್ರೆ ಕಂಪ್ನಿಯವ್ರು ಬಂದು ಔಷಧ ಕೊಟ್ರಿ, ಹೊಡೆದ್ವಿ, ಸ್ಪ್ರೇ ಮಾಡೀವಿ.
ಹಾಂ ಹಾಂ
ಆಮೇಲೆ ಕಂಟ್ರೋಲ್ ಆಗೈತೆ ರೀ ಎಲ್ಲ ಈಗ.
ಕಂಟ್ರೋಲ್ ಆಗೈತೆ. ಓಕೆ, ಅಂದರೆ ತರಕಾರಿ ಬೆಳೆನಲ್ಲಿ ಒಳ್ಳೆ ಉತ್ತಮ ಇಳುವರಿ ಬರುವಂಥದ್ದು ಚಳಂಬ್ರಿ ಬೆಳೆ.
ಹಾಂ ಚಳಂಬ್ರಿ, ಹೀರಿಕಾಯಿ, ಹಾಗಲಕಾಯಿ.
ಹಾಂ, ಹೀರಿಕಾಯಿನ ಹಾಕಿದ್ದೀನಿ ಅಂದ್ರೆ ಹೀರಿಕಾಯ್ದು ಏನಾಯ್ತು ರಿಸಲ್ಟ್ ನಿಮ್ದು?
ಹೀರಿಕಾಯ್ದು ಭಾರಿ ರಿಸಲ್ಟ್ ಬಂತು ರೀ ಅದು.
ಹ್ಞೂ
ರೇಟು ಚೆನ್ನಾಗಿ ಸಿಕ್ಕೈತೆ ರೀ, ಐದುನೂರು ಐದುನೂರೈವತ್ತು ರೂಪಾಯಿ ಬಾಕ್ಸ್ ಮಾರೈತೆ.
ಐನೂರ ಐವತ್ತರ ತನಕ.
ಹಾಂ ಅರ್ಧ ಎಕರೆ ಇಟ್ಟಿನಿ ರೀ ನಾನು.
ಹ್ಞೂ
ಅರ್ಧ ಎಕರೆಗೆ ಒಂದು ಎಪ್ಪತ್ತೈದು ಸಾವಿರ ಆಗೈತೆ ರೀ ನಮ್ದು.
ಹ್ಞೂ ಇಲ್ಲಿ ನಮ್ಮೂರಲ್ಲಿ ಕೇಳಿದ್ರೆ ನಿಮ್ಮ ಹೆಸರೇ ಹೇಳ್ತಾರೆ, ಒಳ್ಳೆ ಚೆನ್ನಾಗಿ ತರಕಾರಿ ಬೆಳೀತಾರ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಕ್ತೀವಿ ರೀ. ಈಗ ಒಳ್ಳೆ ಎಪ್ಪತ್ತೈದು ಸಾವಿರ ಆತ್ರಿ ಅದು.
ಹ್ಞೂ
ಅದು ಇನ್ನೂ ಜಾಸ್ತಿ ಆಕತ್ರಿ ಅದು ನಮಗೆ.
ಹ್ಞೂ
ಈ ಮೊನ್ನೆ ಒಂದು ಎಂಟು ಹದಿನೈದು ದಿವ್ಸ ಮುಂದೆ ಮಂಜು ಥಂಡಿ ಜಾಸ್ತಿ ಆಗಿಬಿಡ್ತ್ರಿ.
ಚಳಿಗೆ.
ಹಾಂ ಚಳಿಗೆ ಬೂದ್ರಾಗ ಬಿದ್ದು ಈಚೆ ಕೆಟ್ಟು ಬಿಡ್ತ್ರಿ ಅದು.
ಹ್ಞೂ ಹ್ಞೂ
ಅದ್ರಾಗ ನಾವು ಕಟಿಂಗ್ ಮಾಡಿರೋದು ನಾಲ್ಕನೇ ಪರ್ಸೆಂಟ್ ರೀ, ಹನ್ನೆರಡನೇ ಪರ್ಸೆಂಟ್ ಕೆಟ್ಟೋಗ್ಬಿಡ್ತು ಈಚೆ.
ಹ್ಞೂ ಕೆಟ್ಟೋಗ್ಬಿಡುತ್ತೆ.
ಇಲ್ಲಪ್ಪ ಅಂದ್ರೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಹೀರಿಕೆ ಆಗತ್ತೆ ರೀ ನಮ್ಗೆ.
ಎರಡು ಎರಡು ಲಕ್ಷ ಅರ್ಧ ಎಕರೆ ಮಾಡಿದ್ರಿ, ಅರ್ಧ ಎಕರೆ ಮಾಡಿದ್ರಿ.
ಹಾಂ ಅರ್ಧ ಎಕರೆ ಮಾಡೀವಿ ರೀ. ಅರ್ಧ ಎಕರೆ ಮಾಡಿದ್ವಿ, ಚೆನ್ನಾಗಿ ಬಂತ್ರಿ ಬೆಳೆ.
ಹ್ಞೂ
ಥಂಡಿ ಇಬ್ಬನಿ ಬಂದು ಎಲ್ಲ ನಮ್ದು ಲಾಸ್ ಆತ್ರಿ ಸ್ವಲ್ಪ ಅದ್ರಾಗ.
ಲಾಸ್ ಆಯ್ತು. ಇದು ಎಷ್ಟು ತಿಂಗಳು ಬೆಳೆ ರೀ ಇದು? ಎಷ್ಟು ತಿಂಗಳು ಬರುತ್ತೆ ಇದು ಬೆಳೆ?
ಇದು ಆ ನಾಲ್ಕು ತಿಂಗಳು ಐದು ತಿಂಗಳು ಬರುತ್ತೆ ನೋಡ್ರಿ ಇದು. ಮೇಂಟೆನೆನ್ಸ್ ಹೆಂಗೆ ಮಾಡ್ತೀವಿ ವರ್ಷ ತನಕ ಬರ್ತಂತಾರೆ.
ಹ್ಞೂ ಹ್ಞೂ
ಆದ್ರೆ ಮೇಂಟೆನೆನ್ಸ್ ಮಾಡೋರ್ ಮೇಲೆ ಡಿಫ್ರೆಂಟ್ ರೀ ಅದು.
ಓ, ಮೇಂಟೆನೆನ್ಸ್ ಮಾಡೋದ್ರ ಮೇಲೆ ಡಿಪೆಂಡು.
ಹಾಂ ಮೇಂಟೈನ್ ಹೆಂಗೆ ಹೆಂಗೆ ಮಾಡ್ತೀವಿ ಹಂಗೆ ಹಂಗೆ ಇದು ಮಾಡ್ತೇವೆ.
ಹ್ಞೂ ಹ್ಞೂ
ಟೈಮ್ ಟೈಮಿಗೆ ಗೊಬ್ಬರ, ಟೈಮ್ ಟೈಮಿಗೆ ಎಣ್ಣೆ ಹೊಡಿದ್ವಿ, ನೀರು ಬಿಟ್ಟಿವಿ ಅಂದ್ರೆ ವರ್ಷ ಆರು ತಿಂಗಳ ತನಕ ಬರ್ತಂತ ಹೇಳ್ತಾರೆ.
ಹ್ಞೂ ಗೊಬ್ಬರ ಏನು ಏನು ಗೊಬ್ಬರ ಕೊಡ್ತೀರಿ? ಎಷ್ಟು ಸಲ ಕೊಡ್ಬೇಕಾಗುತ್ತೆ ಗೊಬ್ಬರ ಇದಕ್ಕೆ?
ಗೊಬ್ಬರ ಈಗ ನಾವು ಒಂದೇಟ ಇದು ಕೊಟ್ಟಿವಿ ರೀ ಡ್ರಿಪ್ನ್ಯಾಗ, ಡ್ರಿಪ್ ಇದು ಮಾಡೀವಿ.
ಹ್ಞೂ
ಹನ್ನೆರಡು ಅರವತ್ತೊಂದು ಒಂದೇಟು ಬಿಟ್ಟಿವಿ ರೀ. ಒಂದು ಹದಿನೈದು ಹದಿನೈದು ಅಂತಂದೇಳಿ ಅದನ್ನು ಡ್ರಿಪ್ನ್ಯಾಗ ಕೊಟ್ಟಿವಿ ಒಂದು ಆರು ಕೆ ಜಿ.
ಹೆಂಗೆ ಡ್ರಿಪ್ನಾಗ ಕೊಡೋದು ಹೆಂಗೆ ಕೊಡ್ತೀರಿ?
ಅದು ಸಣ್ಣದು ಒಂದು ಇದು ಐತ್ರಿ, ಕರೆಂಟಿಂದ ಚಾರ್ಜರಿಂದ ಪೆಟ್ರೋಲ್ ಪ ಅದೈತ್ರಿ ಕೈ ಟ್ಯಾಂಕಿ.
ಹಾಂ, ಪ್ರೆಷರ್ ಪ್ರೆಷರ್ ಕೊಡುತ್ತಾ?
ಹಾಂ ಪ್ರೆಷರ್ ಕೊಡ್ತ್ರಿ.
ಹ್ಞೂ ಹ್ಞೂ
ಅಲ್ಲಿ ಹೋಲ್ ಹಾಕಿರ್ತೀವಿ ರೀ. ಆ ಹೋಲ್ಯಾಗ ಒಂದು ಪೈಪ್ ಎಕ್ಸ್ಟ್ರಾ ಬಿಡ್ಕೊಂಡಿರ್ತೀವಿ.
ಹ್ಞೂ
ಆ ಕ್ಯಾನ್ ಚಾಲು ಮಾಡಿ ಅದ್ರಾಗ ಬಿಟ್ರೆ ಎಲ್ಲದಕ್ಕೆ ಬರ್ತಾರೆ ಡ್ರಿಪ್ಪಿಗೆ ಸಪ್ಲೈ ಆಗುತ್ತೆ.
ಎಲ್ಲದಕ್ಕೂ ಸಪ್ಲೈ ಆಗ್ಬಿಡ್ತೈತಿ.
ಎಲ್ಲ ಗಿಡಕ್ಕೆ ಏಟೇಟ್ ಬರುವಾಗ ಅಷ್ಟು ಕಂಪಲ್ಸರಿ ಬಂದ್ಬಿಡುತ್ತೆ.
ಸಪ್ರೇಟ್ ಸಪ್ರೇಟ್ ಗಿಡಕ್ಕೆ ಕೊಡೋ ಅಂತ ಅವಶ್ಯಕತೆ ಇಲ್ಲ.
ಏನಿಲ್ಲ ರೀ, ಅಲ್ಲಿ ನಾವು ಕಲ್ಸ್ಯಂದು ಒಂದು ಬ್ಯಾರ್ಲ್ಯಾಗ ಅಲ್ಲಿ ಟ್ಯಾಂಕಿಗೆ ಹಾಕಿ ಡ್ರಿಪ್ ಕಲೆಕ್ಷನ್ ಕೊಟ್ಬಿಟ್ರೆ ಅದು ತಾನೇ ಬಂದ್ಬಿಡ್ತ್ರಿ ಗಿಡಕ್ಕೆ.
ಹ್ಞೂ ಹ್ಞೂ
ಅದು
ಹ್ಞೂ ಹ್ಞೂ ಐತಾ ಟ್ಯಾಂಕ್ ಐತೆ ಈಗ ಅದು ಮನೆಗೆ ಐತೆ.
ಅಲ್ಲಿ ಮನೆಗೆ ಐತ್ರಿ, ಅಲ್ಲಿ ಐತಿ, ನಾವು ಬ್ಯಾರಲ್ ಇಟ್ಟಿವಿ ಅಲ್ಲಿ.
ಹಾಂ ಹ್ಞೂ
ಹಂಗತೆ ಮಾಡೀವ್ರಿ. ಆಮೇಲೆ ಎರಡು ಗೊಬ್ಬರ ಕೊಟ್ಟು ಮೂರನೇದು ಸಿಯಾನ್ ಕೊಟ್ಟಿವ್ರಿ.
ಹ್ಞೂ ಹ್ಞೂ
ಸಿಯಾನ್ ಒಂದು ನಾಲ್ಕು ಕೆ ಜಿ ಕೊಟ್ಟಿವಿ. ಈ ಸಿಯಾನ್ ಕೊಟ್ಟ ಮ್ಯಾಗ ಸ್ವಲ್ಪ ಬಳ್ಳಿ ಬಳ್ಳಿ ಹೊಸ ಚಿಗುರು ಬರಕತೈತ್ರಿ ಈಗ.
ಹೊಸ ಚಿಗುರು.
ಹ್ಞೂ ಸಿಯಾನಿಗೆ ಸ್ವಲ್ಪ ಹೊಸ ಚಿಗುರು ಬರುತ್ತಂದ್ರ ಅವರು ಕಂಪ್ನಿಯವ್ರ.
ಹ್ಞೂ ಸಿ ಎನ್ ಅಂದರೆ ಅದು ಸ್ಪ್ರೇಯರ್,
ಇಲ್ಲ ಇಲ್ರಿ, ಅದು ಡ್ರಿಪ್ನ್ಯಾಗ ಕೊಡೋದು, ಅದು ಗೊಬ್ಬರ ಟ ಗೊಬ್ಬರ ರೀ ಅದು.
ಡ್ರಿಪ್ನಾಗ ಕೊಡೋದು. ಹಾಂ
ಅದು ಈಗ ನಾವು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಐವತ್ತು ಕೆ ಜಿ ಹಿಂಗೆಲ್ಲ ಕೊಡ್ತೀವಿ. ಅದು ನಾಲ್ಕು ಕೆ ಜಿ ಐದು ಕೆ ಜಿ ಕೊಟ್ರೆ ಸಾಕಾಗತ್ತೆ ರೀ ಇದಕ್ಕೆ.
ಹ್ಞೂ
ಹಂಗಾಗಿ ನಾವು ನಾಲ್ಕು ಕೆ ಜಿ ಕೊಟ್ಟಿವಿ ಅದನ್ನು.
ಆಮೇಲೆ ಬೀಜ ಎಷ್ಟು ಹೋಯ್ತು ರೀ ಇದಕ್ಕೆ? ಎಷ್ಟು ಬೀಜ ಹೋಯ್ತು?
ಇದಕ್ಕೆ ಬೀಜ ಪಾವು ಕೆ ಜಿ ಕಮ್ಮಿ ಒಂದು ಕೆ ಜಿ ಹೋಯ್ತು ನೋಡ್ರಿ.
ಒಂದು ಕೆ ಜಿವರೆಗೂ ಹೋಗೈತಿ.
ಹಾಂ, ಒಂದು ಕೆ ಜಿವರೆಗೂ ಹೋಗೈತೆ ರೀ.
ಹಾಂ, ಇಳುವರಿ ಚೆನ್ನಾಗಿ ಬಂದೈತೆ ರೀ.
ಇಳುವರಿ ಹಿಂಗೆ ಬಂದತ್ ನೋಡ್ರಿ, ಎಷ್ಟು ಬಂದೈತಿ ಈಗ.
ಹ್ಞೂ
ಇನ್ನೂ ಬರ್ತರಿ.
ಹ್ಞೂ ಹ್ಞೂ
ಆದ್ರೆ ನಾವು ಸ್ವಲ್ಪ ನಡಕ್ ಡಿಲೇ ಮಾಡಿದಕ್ಕೆ ಎಷ್ಟು ಈ ಆದ್ರೆ ಈಗ ಭಾಳ ಕಾಪು ಅಂದ್ರೂ ಕಟಿಂಗ್ ಬೇಸ್ ಕರೆಕ್ಟ್ ಕುಂತೈತ್ರಿ ಕಾಪು.
ಟಾಪ್ ಕುಂತೈತಿ.
ಒಳ್ಳೆ ಇದು ಹಿಂಗೆ ಕಟಿಂಗ್ ಮಾಡ್ತೀವಲ್ರಿ, ಇದ್ರಾಗ ಒಳ್ಳೆ ಹೂ ಬರ್ತದ.
ಯಾವ ಥರ? ಹಾಂ
ಇದ್ರಾಗ ಈಗ ಈ ಕಾಯಿ ಹರ್ಕಂತೀವಲ್ರಿ ಇದನ್ನ ಇದನ್ನ ಹರ್ಕಂದ್ಮ್ಯಾಗ ಮತ್ತೆ ಇದ್ರಾಗ ಹೋಗ್ಬಿಟ್ಟು ಹೊಳ್ಳಿ ಮತ್ತೆ ಇದು ಇನ್ನೊಂದು ಕಾಪು ಬರ್ತರಿ ಇದ್ರಾಗ.
ಹ್ಞೂ ಆ ಕಾಯಿ ಹರ್ಕೊಂಡ್ಮೇಲೆ ಅದ್ರಾಗೂ ಬರ್ತೈತಿ.
ಹಾಂ, ಹೊಳ್ಳಿ ರಿಟರ್ನ್ ಮತ್ತೆ ಒಂದ್ ಏಟು ಬರ್ತರಿ ಅದು ಕಾಯಿ ಅದ್ರಾಗ.
ಹ್ಞೂ ನಮ್ಮ ರೈತರಿಗೆ ಚಳಂಬ್ರಿ ಬಳ್ಳಿ ಲಾಸ್ ಅನ್ನೋದೇ ಇಲ್ಲ, ಲಾಸ್ ಅನ್ನೋದೇ ಇಲ್ಲ ಇದು.
ಹೂವು ಬಿಟ್ಟು ಮತ್ತೆ ಹೊಳ್ಳಿ ಕಾಯಿ ಬಿಡ್ತ್ರಿ ಅದು. ಏ ಲಾಸ್ ಇಲ್ರಿ ಅದು, ಲಾಸ್ ಏನಿಲ್ರಿ ಅದು.
ಹ್ಞೂ ಈಗ ಬೀನ್ಸ್ಗೆ ಇದಕ್ಕೆ ಏನು ವ್ಯತ್ಯಾಸ?
ಇದು ಬೇಸ್ ಐತ್ರಿ ಕೃಷಿ ಮಾಡಕ್ಕೆ. ಬೀನ್ಸ್ ಅದು ಸ್ವಲ್ಪ ಭಾಳ ಮಿದುಕ್ಲ ಐತ್ರಿ ಅದು, ಭಾಳ ಚೆನ್ನಾಗಿ ಇದಕ್ಕಿಂತ ಭಾಳ ಇಳುವರಿ ಬರ್ತರಿ.
ಹ್ಞೂ ಇಳುವರಿ ಬರುತ್ತಾ?
ಇದಕ್ಕಿಂತ ಜಾಸ್ತಿ ಮೇಂಟೆನೆನ್ಸ್ ಇರ್ಬೇಕ್ರಿ ಅದಕ್ಕೆ.
ಹಾಂ ಹಾಂ ಭಾಳ ಸಾಫ್ಟ್.
ಏನು ಸ್ವಲ್ಪ ಏನು ತಟ್ಟಂಗಿಲ್ರಿ ಅದಕ್ಕೆ.
ಹ್ಞೂ
ಸ್ವಲ್ಪ ತಟ್ಟಿತಪ್ಪ ಅಂದ್ರೆ ಚಟ್ ಅಂದ್ ಮುರಿದು ಬಿಡುತ್ತೆ, ಭಾಳ ಕಗ್ಗಿಲ್ ಇರ್ತರಿ ಬೀನ್ಸ್ ಅದು.
ಹ್ಞೂ
ಹಂಗಾಗಿ ಅದನ್ನ ಅದಕ್ಕಿಂತ ಇದಕ್ಕಿಂತ ಅದನ್ನ ಭಾಳ ಜಪಾನ ಮಾಡ್ಬೇಕ್ರಿ ನಾವು.
ಹೌದೌದು.
ಫಸ್ಟ್ ಹಾಕಿದ್ವಿ ರೀ ಆ ಕಡೆಗೆ, ಅದನ್ನ ನಾವು ಬಾರಲ್ ಸಿಗ್ಲಿಲ್ಲ ನಮಗೆ.
ಹ್ಞೂ ನಡೀರಿ, ಬೀನ್ಸ್ ತೋರ್ಸೋಣ ನಡೀರಿ. ಹ್ಞೂ
ಫಸ್ಟ್ ನಾವು ಮಾಡಿದ್ವಿ, ಬಾರಲ್ ಸಿಗ್ಲಿಲ್ಲ ರೀ ಅದ್ರಾಗ.
ಹ್ಞೂ ಹ್ಞೂ
ಬಾರಲ್ ಸಿಗ್ಲಾರ್ದಕ್ಕೆ ಕೆಡಿಸ್ಬಿಟ್ಟಿವಿ ಅದನ್ನ.
ಹ್ಞೂ ಹ್ಞೂ
ಈಗ ನೋಡಿದ್ರೆ ನೂರು ರೂಪಾಯಿ ಕೆ ಜಿ ಐತ್ರಿ ಮಾರ್ಕೆಟ್ನಾಗ.
ಹ್ಞೂ ಓಕೆ, ಇದು ಲೇಬರ್ ಮೇಂಟೆನೆನ್ಸ್ ಅಂದಾಗ ಯಾವ ಟೈಮಲ್ಲಿ ಲೇಬರ್ಸ್ ಬೇಕಾಗ್ತಾರೆ ಇದಕ್ಕೆ?
ಅದು ನಮ್ದು ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಬೇಕ್ರಿ ಬರ್ಲಾಕತ್ನ್ಯಾಗ ಒಮ್ಮೆ ಬರ್ಲಾಕತ್ನ್ಯಾಗ ಲೇಬರ್ ಬೇಕು.
ಹ್ಞೂ
ಅವ ಲೇಬರ್ ಸಿಕ್ಕಿಲ್ಲಪ್ಪ ಅಂದ್ರೆ ಹಿಂಗೆ ಬಳ್ಳಿ ಹಿಂಗೆ ಕಲ್ಕೊಂಬಿಡ್ತೇಪ್ಪ ಅಂದ್ರೆ ಆ ಬುಡಿಸ್ ಕಟ್ಟಕ್ಕೆ ಹೋದ್ರೆ ಅದು ಅಲ್ಲಿ ಕಾಪು ಉದ್ರಿ ಬಿಡುತ್ತೆ, ಇಲ್ಲ ಕುಡಿ ಕಟ್ಟಾಗ್ಬಿಡ್ತ್ರಿ ಅದು.
ಹ್ಞೂ ಪುಡಿ ಕಟ್ಟಾಗ್ಬಿಡುತ್ತಾ?
ಆಮೇಲೆ ಅಲ್ಲೇ ಲಾಸ್ ಆಗದ್ರಿ ನಮಗೆ.
ಹ್ಞೂ ಹ್ಞೂ
ಹಂಗಾಗಿ ನಮ್ಗೆ ಚಳಂಬ್ರಿ ಬೀನ್ಸ್ ಇಟ್ಟಿದ್ವಿ, ಅದು ಬೀನ್ಸಿಗೆ ಬರ್ಲ್ ಕಡಿಯಕ್ಕೆ ಬರಲ್ಲ ಲೇಬರ್ ಹಾಕಕ್ಕೆ ಬರ್ಲಾರಕ್ಕೆ ನಮ್ಗೆ ಲಾಸ್ ಆಗಿಬಿಡ್ತ್ರಿ ಅದು.
ಹ್ಞೂ ಹ್ಞೂ
ಈಗ ಮತ್ತೆ ಹೊಳ್ಳಿ ಮಾಡೀವ್ರಿ ಚಳಂಬ ಬೀನ್ಸ್.
ಹ್ಞೂ ಮತ್ತೆ ಹಾಕಿರಿ ಈಗ?
ಹಾಂ, ಹಾಕಿವ್ರಿ ಹೊಳ್ಳಿ.
ಅದನ್ನ ಎಷ್ಟು ಹಾಕಿರಿ?
ಈಗ ಒಂದು ಪಾವು ಮಾಡೀವ್ರಿ, ಈಗ ಒಂದು ಅರ್ಧ ಕೆ ಜಿ ಇಟ್ಟಿವಿ ಅದಕ್ಕೆ.
ಅರ್ಧ ಕೆ ಜಿ ಹೋಗುತ್ತಾ ಒಂದು ಪಾವು ಎಕರೆಗೆ?
ಹಾಂ ಹಾಂ ಅರ್ಧ ಕೆ ಜಿ ಹೋಗುತ್ತೆ ರೀ ಅದು.
ಹ್ಞೂ
ಅದನ್ನ ಮಾಡೀವ್ರಿ ಈಗ. ಈ ವಾರದಾಗ ಹಾಕ್ಬೇಕ್ರಿ ಬರಲ್ಲ ಬೆಡ್ ಎಳ್ಯಾಕತ್ತೀವಿ ಈಗ.
ಹ್ಞೂ ಸನ್ವೆಕ್ಸ್ ಎಸ್ ಪಿ ಇದು ಯಾವ ರೋಗಕ್ಕೆ ಸ್ಪ್ರೇ ಮಾಡಿರಿ ಇದನ್ನು?
ಇದು ಹಿಂಗತೆ ರೋಗ ಬಿದ್ದತ್ರಿ, ಬಾಣ್ತಿ ರೋಗ.
ಹ್ಞೂ
ಈ ಬಾಣ್ತಿ ರೋಗ ಇಲ್ಲಿದ್ದ ಹಿಂಗೆ ಅಷ್ಟು ಬಿದ್ದತ್ರಿ ಗಿಡಕ್ಕೆ.
ಹ್ಞೂ ಬಾಣ್ತಿ ರೋಗ ಅಂದರೆ ಹಿಂಗೆ ಅದು ಎಲೆ ಒಣ ಒಣಗದ?
ಇದನ್ನ ಸ ಹಿಂಗೆ ಎಲೆ ಎಲೆ ಹಿಂಗೆ ಆಗಿಬಿಡ್ತ್ರಿ, ಹಿಂಗೆ ಒಣಿದಂಗಾಗಿ ರಸ ಕಮ್ಮಿ ಆಗಿಬಿಡ್ತ್ರಿ, ಮುಂದೆ ಬೆಳವಣಿಗೆ ಇರಲ್ರಿ ಅದಕ್ಕೆ.
ಹಾಂ, ಒಣಗಿಬಿಡ್ತೈತೆ ಎಲೆ. ಹ್ಞೂ ಹ್ಞೂ
ಹಂಗಾಗಿ ಈ ಈ ಪುಡಿ ಸ್ಪ್ರೇ ಮಾಡಿದ್ರಿ ಅದಕ್ಕೆ.
ಹ್ಞೂ ಪುಡಿ ಅದು.
ಹಾಂ, ಪುಡಿ ರೀ ಇದು.
ಹ್ಞೂ
ಈ ಪುಡಿ ಸ್ಪ್ರೇ ಮಾಡಿದಕ್ಕೆ ಸ್ವಲ್ಪ ಒಳ್ಳೆ ಚಿಗುರು, ಹೊಸ ಚಿಗುರು, ಕಾಪು ಕಾಯಿ ಎಲ್ಲ ಕರೆಕ್ಟ್ ಸೆಟ್ಟಿಂಗ್ ಐತ್ರಿ ಈಗ.
ಹ್ಞೂ ಸನ್ವೆಕ್ಸ್ ಎಸ್ ಪಿ.
ಇದು ಒಂದು ಸ್ಪ್ರೇ ಮಾಡೀವ್ರಿ. ಹ್ಞೂ ರೀ, ಇದನ್ನ ಸ್ಪ್ರೇ ಮಾಡಿದಲ್ಲಿದ್ದ ಇಂಪ್ರೂವ್ಮೆಂಟ್ ಆತ್ರಿ ಸ್ವಲ್ಪ.
ಓಕೆ. ಮತ್ತೇನೇನು ರೋಗಗಳಿಗೆ ಏನೇನು ಸ್ಪ್ರೇ ಮಾಡಿದ್ರಿ?
ಈಗ ಇದೇ ರೋಗಕ್ಕೆ ಇವು ಆಮೇಲೆ ಸಣ್ಣ ಸಣ್ಣ ಊಜಿ, ಸಣ್ಣ ತ್ರಿಪ್ಸ್, ವೈಟ್ ದ್ಯಾಮಿ, ಹಾಂ ಥ್ರಿಪ್ಸ್ ವೈಟ್ ದಾಮಿ ಇತ್ತು ರೀ, ಇದನ್ನ ಸ್ಪ್ರೇ ಮಾಡಿವಿ ಅಷ್ಟು ಕಲ್ಸ್ಯಂದ ಅದನ್ನ ಇದನ್ನ ಅಷ್ಟು ಕಲ್ಸ್ಯಂದ ಇದು ಮಾಡೀವಿ ರೀ.
ಹ್ಞೂ ಮಂಕ್ ಮಂಕೋ ಕೈಂಡ್. ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಬಳ್ಳಿ ಆಚೆಗೆ ಐತ್ರಿ, ಇದು ಇದು ಒಂದು ಸ್ಪ್ರೇ ಮಾಡೀವಿ ರೀ.
ಹ್ಞೂ
ಆಮೇಲೆ ಇದು ಒಂದು ಸ್ಪ್ರೇ ಮಾಡೀವಿ ರೀ.
ಇದು ಅದಕ್ಕಿದು ರೆಕ್ಸಲೈನ್.
ಇದು ಹಾಂ ಇದು ಬಳ್ಳಿ ಚಿಗುರು ಬರ್ತಂತಂದೇಳಿ ಕೊಟ್ಟಿದ್ರಿ ಇದಕ್ಕೆ.
ಹ್ಞೂ ಹ್ಞೂ
ಹಂಗಾಗಿ ಇದು ಸ್ಪ್ರೇ ಮಾಡೀವ್ರಿ, ಚಿಗುರು ಬರಾಕತೈತ್ರಿ ಈಗ.
ಚಿಗುರು ಪರವಾಗಿಲ್ಲ.
ಹಾಂ, ಚಿಗುರು ಚೆನ್ನಾಗಿ ಅದೈತ್ರಿ ಈಗ.
ಹ್ಞೂ
ಹಾಂ, ಇದು ಒಂದು ಸ್ಪ್ರೇ ಮಾಡೀವ್ರಿ. ಆಮೇಲೆ ಕೀಡಿ ಅಂತಂದೇಳಿ ಬರ್ತ್ರಿ.
ಹ್ಞೂ ಕೀಡಿಗೆ ಹಸಿರು ಹುಳುಕ ನೋಟಿನ್.
ಹಾಂ, ಹಸಿರು ಹುಳ. ಹಾಂ, ಕೀಡಿಗೆ ಅಂತಂದೇಳಿ ಕೊಟ್ರಿ ಇದನ್ನ.
ಹಾಂ, ನೋಟಿನ್.
ಹಾಂ, ಹಂಗಾಗಿ ಇದನ್ನ ಸ್ಪ್ರೇ ಮಾಡೀವ್ರಿ.
ಹಾಂ ಹ್ಞೂ ಹೆಸರು ಹೆಸರು ತೋರಿಸ್ರಿ ಅದು.
ಇವು ನಾಲ್ಕು ಕಲ್ಸಂದಿವ್ರಿ ಒಂದು ಬಾಕೆಟ್ನ್ಯಾಗ. ಅವು ಇಲ್ಲಿ ಆಯ್ತು ನೋಡ್ರಿ.
ನೋಟಿನ್.
ಹ್ಞೂ ಹಾಂ, ಕೀಡಿಗೆ ರೀ ಇದು ಒಂದು ಕ್ಯಾನಿಗೆ ಐವತ್ತು ಎಮ್ ಎಲ್ ಹಾಕಿ ಹೊಡಿದೀವಿ ಇದನ್ನ.
ಓಕೆ, ಕೀಡಿಗೆ. ಹ್ಞೂ ಹ್ಞೂ
ಅದನ್ನ ಮೂರು ಪ್ಯಾಕೆಟ್ ಅದಾವಲ್ರಿ ಪುಡಿ ಅವು.
ಹ್ಞೂ
ಒಂದು ನಮ್ದು ಇದು ಸ್ಪ್ರೇ ಮಾಡಿದ್ರೆ ಒಂಬತ್ತು ಕ್ಯಾನ್ ಹೋಗುತ್ತೆ ರೀ ಇದಕ್ಕೆ, ಪೆಟ್ರೋಲ್ can ಇಲ್ಲ.
ಹ್ಞೂ ಪೆಟ್ರೋಲ್ can ಇದು.
ಆ ಒಂಬತ್ತು ಚೆಂಬು ನೀರು ಹಾಕ್ಯಂದು ಪುಡಿ ಕಲ್ಸ್ಯಂದು ಟ್ಯಾಂಕಿಗೆ ಒಂದು ಚೆಂಬು ಹಾಕ್ಯಂದು ಸ್ಪ್ರೇ ಮಾಡೀವಿ.
ಹ್ಞೂ
ಇದು ಕ್ಯಾನಿಗೆ ಐವತ್ತು ಎಮ್ ಎಲ್ ಹಾಕ್ಯಂದಿರಿ ಇದನ್ನ ಎಣ್ಣೆನ.
ಕ್ಯಾನ್ಗೆ. ಹ್ಞೂ
ಈಗೆಲ್ಲ ಕಂಟ್ರೋಲ್ ಆಗಿ ಹೊಸ ಚಿಗುರು ಬಂದೈತ್ರಿ, ಕಾಪುನು ಬೇಸ್ ಸೆಟ್ಟಿಂಗ್ ಆಗೈತ್ರಿ ಈ ಸ್ಪ್ರೇ ಮಾಡ್ದಲ್ಲಿದ್ದ ಈ ಔಷಧ.
ಹ್ಞೂ ಸೆಟ್ಟಿಂಗ್ ಆಗೈತಿ, ಪರವಾಗಿಲ್ಲ. ಹ್ಞೂ
ಹೋಗಿಲ್ಲ ಏನಿಲ್ಲ ನೋಡ್ರಿ, ಎಲ್ಲ ಕ್ಲಿಯರ್ ಐತಿ ಈಗ.
ಎಲ್ಲ ಕ್ಲಿಯರ್ ಐತಿ ಈಗ.
ಹ್ಞೂ
ಹ್ಞೂ ಅಂದ್ರೆ ಇದ್ರಾಗ ಎಷ್ಟು ಜನ ಕೆಲಸ ಮಾಡ್ತೀರಿ ನೀವು ಮನೆಯವ್ರು?
ನಾವು ಮನೆಯವ್ರು ನಮ್ಮ ಅವ್ವಾರು ಬರ್ತಾರೆ, ಆಮೇಲೆ ನಮ್ಮ ತಮ್ಮನೇ ನಮ್ಮ ಸಸ್ರು ಬರ್ತಾರೆ, ನಮ್ಮ ಹೆಣ್ಮಕ್ಳು ನಾಲ್ಕು ಮಂದಿ ಕೆಲಸ ಮಾಡ್ತೀವಿ ನಾವು ಇದ್ರಾಗ.
ಹ್ಞೂ ಹ್ಞೂ ನಾಲ್ಕು ಜನ ಕೆಲಸ ಮಾಡ್ತಾರೆ.
ಹ್ಞೂ ಮೂವರು ಹೆಣ್ಮಕ್ಳು, ನಾವು ಒಬ್ರು, ನಮ್ಮ ಅವ್ವರು, ನಾನು, ನಮ್ಮ ಹೆಣ್ಮಕ್ಳು, ನಮ್ಮ ಸಸ್ರು, ನಾಲ್ಕು ಜನ ಕೆಲಸ ಮಾಡ್ತೀವಿ ನಾವು ಕಂಟಿನ್ಯೂ.
ಹ್ಞೂ ಹ್ಞೂ ಎಲ್ಲಿ ಹೊರಗೆ ಎಲ್ಲಿ ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ.
ಹೊರಗಡೆ ಹೋಗಲ್ಲ ರೀ, ಎಲ್ಲಿ ಹೋಗಲ್ಲ.
ಹ್ಞೂ ಇನ್ನು ಲೇಬರ್ ಇನ್ನು ಲೇಬರ್ ನಿಮ್ಗೆ ಬೇಕಾಗ್ತಾರ.
ನಾವು ಮನೆಯವ್ರ ನಾಲ್ಕು ಮಂದಿ ಮಾಡ್ಕೊಂತೀವಿ ಇದನ್ನು. ಹಾಂ, ಲೇಬರ್ ಬೇಕಾಗಾರೆ ಜಾಸ್ತಿ ಲೇಬರ್ ಅವಶ್ಯಕತೆ ಇತ್ತಪ್ಪ ಅಂದ್ರೆ ಹೊರಗಲಿದ್ದ ಲೇಬರ್ ತೊಗೊಂಬರ್ತೀವಿ ರೀ.
ಹ್ಞೂ
ತಗೊಂಬಂದು ಕೆಲಸ ಮಾಡಿಸ್ತೀವಿ.
ಹ್ಞೂ
ಮತ್ತು ನಾವು ಅವು ಕೆಲಸ ಕಮ್ಮಿ ಆತಪ್ಪ ಅಂದ್ರೆ ಅವ್ರನ್ನ ಬಿಡಿಸ್ಬಿಡ್ತೀವಿ. ನಾವು ಮನೆಯವ್ರು ಅಷ್ಟ ಮಾಡ್ಕೊಂತೀವಿ.
ಮನೆಯವ್ರು ಮಾಡ್ಕೊಳಕ್ಕೆ ನಡೀತೈತಿ.
ಹಾಂ, ಮನೆಯವ್ರು ಮಾಡ್ಕೊಂತೀವಿ.
ಹ್ಞೂ
ಈಗ ಸ್ವಲ್ಪ ಕೆಲಸ ಐತ್ರಿ, ಈಗ ಮನೆಯವ್ರ ಮಾಡ್ಕೊಳಕತ್ತೀವಿ ಈಗ.
ಹೌದು,
ಈಗ ಜಾಸ್ತಿ ನಾಳೆ ಕೆಲಸ ಬಂತಪ್ಪ ಅಂದ್ರೆ ಹೊರಗಲಿದ್ದ ಲೇಬರ್ ತೊಗೊಂಬರ್ತೀವಿ ರೀ.
ಲೇಬರ್ ತೊಗೊಬೇಕು.
ತಗೊಂಬಂದು ಕೆಲಸ ಆತಪ್ಪ ಅಂದ್ರೆ ಮತ್ತೆ ಅವ್ರದ್ದು ಕೆಲಸ ಇಲ್ಲ ಅಂತ ಹೇಳ್ತೀವಿ, ಮತ್ತೆ ಬೇರೆ ಕಡೆ ಹೋಗಾರ ಅವ್ರು.
ಅಂದ್ರೆ ಇದು ಯಾವ ಥರ ಭೂಮಿಗೆ ಹೊಂದ್ಕೊಳ್ಳುತ್ತೆ? ಅಂದರೆ ಉಸುಗ್ನೆಲ, ಕರೆ ನೆಲ ಹಿಂಗೆಲ್ಲ ಬರ್ತಾವಲ್ಲ, ಕೆಂಪು ನೆಲ.
ಅದು ಯಾವ್ದಕ್ಕಾದ್ರೂ ಹೊಂದ್ಕೊಂತತ್ರಿ, ಅದು ಮೇಂಟೆನೆನ್ಸ್ ಮೇನ್ ರೀ ಅದಕ್ಕೆ.
ಹ್ಞೂ ಯಾವ ನೆಲಕ್ಕಾದ್ರೂ ಹೊಂದ್ಕೊಳ್ಳುತ್ತಾ?
ಹ್ಞೂ ಹಾಂ, ಯಾವ್ದಕ್ಕಾದ್ರೂ ಹೊಂದ್ಕೊಂತತಿ.
ಹ್ಞೂ
ಕರ್ ಕರು ಇದು ಕಪ್ಪು ನೆಲ ಇದ್ರೂ ಬರ್ತೈತಿ, ಕೆಂಪು ನೆಲ ಇದ್ರೂ ಬರ್ತೈತಿ, ಉಸುಗಿದ್ರು ಬರ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಉಸುಗಿದ್ರ ನೀರು ಜಾಸ್ತಿ ಬೇಕಾಗತ್ರಿ. ಹಿಂಗೈತೆ ಡ್ರಿಪ್ ಮಾಡ್ಕೊಂಡಿವಪ್ಪ ಅಂದ್ರೆ ನೀರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡ ನೀರು ಇದ್ದಾರ್ದು ನಡಿತೈತಿ.
ಹೌದು.
ಈ ಸಣ್ಣ ನೀರು ಒಂದು ಇಂಚ್ ದೀಡ್ ಇಂಚ್ ಇರ್ತಾವ ನೋಡ್ರಿ, ಅವರು ಡ್ರಿಪ್ ಮಾಡ್ಕೋಬೇಕು.
ಈಗ ಎಷ್ಟು ಇಂಚ್ ಅದಾವ ನೀರು ನಿಮ್ಮ?
ನಮ್ದು ಎರಡೂವರೆ ಇಂಚ್ ಐತ್ರಿ ನೀರು.
ನೀರು ಚಲೋ ಐತೆ ನಿಮ್ಮದು.
ಹಾಂ, ನೀರು ಚಲೋ ಐತ್ರಿ ನಮ್ದು, ಎರಡೂವರೆ ಇಂಚ್ ಐತ್ರಿ. ಆದ್ರೆ ಡ್ರಿಪ್ ಮಾಡಿ ನಾವು ಒಮ್ಮೊಮ್ಮೆ ನಡಕ್ ಬಿಡ್ತೀವಿ ರೀ ಅದ್ರಾಗ.
ಹ್ಞೂ
ಈಗ ಸ್ವಲ್ಪ ಬಿಸಿಲಿಗೆ ಕಾವು ಹೋಗುತ್ತೆ ಮಣ್ಣು ಅಂತಂದೇಳಿ.
ನಡಕ್ ಬೋದ್ ಮಾಡಿರಲ್ಲ.
ಹಾಂ, ಅದ್ರಾಗ ನಡಕ್ ಹರಿಸ್ತೀವಿ ರೀ.
ಹ್ಞೂ ಹ್ಞೂ
ಅದ್ರಾಗ ನಡಕ್ ಹರಿಸಿದ್ರ ಗಿಡ ಸ್ವಲ್ಪ ರೋಗ ಕಮ್ಮಿ ಆಗತ್ತಂತಂದು ಹೇಳ್ತಾರೆ ಕಂಪ್ನಿಯವ್ರು.
ಹ್ಞೂ
ಹಂಗಾಗಿ ನಡಕ್ ಎಂಟು ದಿವ್ಸಕ್ಕೊಮ್ಮೆ ಎಂಟು ದಿವ್ಸಕ್ಕೊಮ್ಮೆ ನೀರು ಬಿಡ್ತೀವಿ ಅದ್ರಾಗ ಸಾಲ್ಯಾಗ.
ಎಂಟು ದಿನಕ್ಕೊಮ್ಮೆ ಕೊಡ್ತೀರಿ?
ಹಾಂ, ಎಂಟು ದಿವ್ಸಕ್ಕೊಮ್ಮೆ ಕೊಡ್ತೀವಿ ರೀ ಡ್ರಿಪ್ಪಿಗೆ. ಎಂಟು ದಿವ್ಸಕ್ಕೊಮ್ಮೆ ಡ್ರಿಪ್ಪಿಗೆ ಕೊಟ್ಟು ನಾಲ್ಕು ದಿವಸ ಬಿಟ್ಟು ಒಳಗೆ ಬಿಡ್ತೀವಿ ರೀ ಬೆಡ್ನ್ಯಾಗ.
ಡ್ರಿಪ್ಗೆ ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಿ?
ಎಂಟು ದಿವ್ಸಕ್ಕೊಮ್ಮೆ ರೀ ಎಡಕ್ಕೆ.
ಎರಡಕ್ಕೆ?
ಹಾಂ, ಈಗ ನಡಕ ನಾಲ್ಕು ದಿವಸ ಮುಂದೆ ಹರಿಸಿದೀವಪ್ಪ ಅಂದ್ರೆ ನಾಲ್ಕು ದಿವಸ ಬಿಟ್ಟು ಡ್ರಿಪ್ಪಿಗೆ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಡ್ರಿಪ್ಪಿಗೆ ಕೊಟ್ಟು ನಾಲ್ಕು ದಿವ್ಸಕ್ಕೆ ಮತ್ತೆ ಹೊಳ್ಳಿ ಇದ್ರಾಗ ಬೆಡ್ನ್ಯಾಗ ಬಿಡ್ತೀವಿ ಒಳಗೆ.
ನಾಲ್ಕು ದಿನಕ್ಕೊಮ್ಮೆ ಕೊಡ್ಬೇಕು.
ಹಾಂ, ನಾಲ್ಕು ದಿವ್ಸಕ್ಕೊಮ್ಮೆ.
ಹ್ಞೂ
ಇದ ನೋಡ್ರಿ ನಮ್ದು ಬೀನ್ಸ್ ಅಂತಂದೇಳಿ ಹಾಕಿವಿ.
ಬೀನ್ಸ್ ಹಾಕಿರಿ. ಹಾಂ, ಓ, ಇದು ಹೆಂಗೆ ನಾಟಿ ಹೆಂಗೆ ಮಾಡಿದ್ರಿ ಇದನ್ನ ಬೀನ್ಸ್?
ಹ್ಮ್ ಇದು ಒಂದ್ ಹೋಲ್ ಬಿಟ್ ಇದು ಒಂದ್ ಫೂಟಿಗೆ ಒಂದ್ ಹಾಕಿವ್ರಿ ಇದನ್ನ.
ಒಂದು ಫೀಟಿಗೆ ಒಂದು.
ಹಾ, ಒಂದ್ ಫೂಟಿಗೆ ಒಂದ್ ಹಾಕಿವ್ರಿ ಇದನ್ನ.
ಹ್ಞೂ
ಈಗ ಈ ವಾರದಾಗ ಹಾಕ್ಬೇಕ್ರಿ ಇದಕ್ಕೆ ಬರಲ್ಲ, ಹಾಕ್ಬೇಕ್ರಿ ಇದಕ್ಕೆ.
ಬರ್ಲಿ ಹಾಕ್ಬೇಕು.
ಈಗ ಬರ್ಲಿಗೆ ಇದಕ್ಕೆ ಒಂದು ನೂರ ಎಂಬತ್ತು ಬರ್ಲಕ್ರಿ ಈಗ ಇದಕ್ಕೆ.
ಎಷ್ಟು ಖರ್ಚಾಗುತ್ತೆ ಬರ್ಲಿಗೆ? ಹ್ಞೂ, ಪಾವು ಎಕರೆಗೆ.
ಹಾಂ, ನೂರ ಎಂಬತ್ತು ಬರ್ಲ್ ಬೇಕ್ರಿ ಇದಕ್ಕೆ.
ಹ್ಞೂ ಹ್ಞೂ
ನೂರ ಎಂಬತ್ತು ಬರ್ಲ್ ಹಾಕಿ ಆಮೇಲೆ ಮ್ಯಾಗ ವಯರ್ ಉರಿ ತಗೊಂಬರ ಒಂದು ಐದು ಸಾವಿರ ಖರ್ಚಾಗತ್ತೆ ರೀ ಈಗ ಇದಕ್ಕೆ. ಬರ್ಲ್ ಅದಾವ ನಮ್ಮ ಈಗ.
ಬೀಜ ಬೀಜ ಯಾವ್ದು ಹಾಕಿದ್ರಿ ಇದಕ್ಕೆ?
ಬೀಜ ಯಾವುದು ಕಂಪ್ನಿ ಹೆಸ್ರು ಗೊತ್ತಿಲ್ರಿ, ನಮ್ಮೂರಾಗ ಮಾಡಿದ್ರ ಅವ್ರನ್ನ ಅವ್ರು ನೋಡಿ ತಗೊಂಬಂದು ಹಾಕಿವಿ.
ಕಂಪ್ನಿ ಹೆಸ್ರು ಗೊತ್ತಿಲ್ಲ. ಹಾಂ, ಇರಲಿ ಇರಲಿ, ಪರವಾಗಿಲ್ಲ. ಹ್ಞೂ
ಈಗ ಹಾಕಿವ್ರಿ. ಈಗ ಬರ್ಲ್ ಒಂದು ಹಾಕ್ಬೇಕು ನೋಡ್ರಿ ಇದಕ್ಕೆ ಈಗ.
ಹ್ಞೂ ಹ್ಞೂ ಇದು ಮಾರ್ಕೆಟ್ ಹೆಂಗೆ ಹೆಂಗೆ ರೇಟ್ ಹೆಂಗೆ ನಡಕತ್ತೈತೆ ಇದು
ಇದು ಈಗ ನೂರು ರೂಪಾಯಿ ಐತಿ ನೋಡ್ರಿ ಕೆ ಜಿ ಈಗ.
ಬೀನ್ಸ್ ಮಾರ್ಕೆಟ್ ಒಳಗೆ?
ಹ್ಞೂ, ಮಾರ್ಕೆಟ್ ಒಳಗೆ ನೂರು ರೂಪಾಯಿ ಐತ್ರಿ ಈಗ.
ಹ್ಞೂ ಅಂದ್ರೆ ಅದ್ರೊಳಗೆ ಕರಿಯೋದು ಬರುತ್ತೆ, ಇನ್ನೊಂದು ಹಸ್ರದ್ದು ಬರುತ್ತೆ, ಯಾವ್ದು ಹಾಕಿರಿ ನೀವು?
ಕ್ವಿಂಟಾಲ್ ಹತ್ತು ಸಾವಿರ ರೂಪಾಯಿ ಮಾರ್ತೈತ್ರಿ ಅದು. ಇದು ಹಸ್ರದ್ರಿ, ಇದು ಬಿಳಿಯೋದು ಹಾಕಿ ಅದು ಡಿಮ್ಯಾಂಡ್ ಇಲ್ರಿ ಬಿಳಿಯೋದಕ್ಕೆ ಅದಕ್ಕೆ.
ಬಿಳೆ ಬಿಳೇದು ಬರುತ್ತಲ್ಲ. ಹ್ಞೂ ಗಿಳಿ ಕಲರ್ದು.
ಇದು ಹಸ್ರದ್ರಿ, ಇದು ಗಿಳಿ ಕಲರ್. ಹ್ಞೂ, ಹಂಗಾಗಿ ಇದನ್ನ ಆಯ್ಕೆ ಮಾಡ್ಕೊಂತೀವಿ ನಾವು.
ಹ್ಞೂ ಎಷ್ಟು ವೆರೈಟಿ ಬರ್ತಾವ್ರಿ ಅದ್ರಾಗ?
ಅದ್ರಾಗ ವೈಟ್ ಬರ್ತೈತ್ರಿ, ಇದು ಬರುತ್ತೆ ಅಚಂದ್ ಬರುತ್ತೆ.
ಹ್ಞೂ ಹ್ಞೂ
ಈ ಎರಡು ಐಟಮ್ ನೋಡೀವ್ರಿ ನಾವು. ಈ ಎರಡು ಐಟಮ್ನಾಗ ಅಂದ್ರೆ ಇದು ಅಚಂದ ಜಾಸ್ತಿ ಮಾರ್ತ್ರಿ ಮಾರ್ಕೆಟ್ನಾಗ.
ಗ್ರೀನ್.
ಹ್ಞೂ, ಗ್ರೀನ್.
ಹ್ಞೂ
ಹಂಗಾಗಿ ಇದನ್ನ ಜಾಸ್ತಿ ಹಾಕ್ಯಂದೀವ್ರಿ ನಾವು.
ಈಗ ರೈತರು ಮಾರ್ಕೆಟ್ ಇರೋದು ಮಾಡ್ಬೇಕು.
ಹಾಂ, ಅದನ್ನ ಮಾಡ್ಬೇಕ್ರಿ. ಮಾಡಿದ್ರೆ ಸ್ವಲ್ಪ ಲಾಭ ಆಗತ್ತೆ ರೀ.
ಹ್ಞೂ
ಈ ಮಾರ್ಕೆಟ್ ಇಲ್ಲ ತಗೊಂಡು ಈ ಮಾಡಿದಪ್ಪ ಅಂದ್ರೆ ಲಾಭ ಆಗಲ್ಲ ರೀ ಅದ್ರಾಗ.
ಹೌದು ಹೌದು.
ಈ ಲೇಬರ್ದು ಎಲ್ಲ ಖರ್ಚು ಇರುತ್ತಲ್ಲ ರೀ, ಲಾಸ್ ಆಗ್ಬಿಡ್ತಾವೆ.
ಹ್ಞೂ
ಹಂಗಾಗಿ ಇದು ಮಾರ್ಕೆಟ್ನಾಗ ಡಿಮ್ಯಾಂಡ್ ಐತ್ರಿ, ನಾಲ್ಕು ರೂಪಾಯಿ ಉಳಿತೀವಿ ಅದ್ರಾಗ.
ಓಕೆ, ಮತ್ತೇನು ಮಾಡಿರಿ ಬೇರೆ ಬೆಳೆ?
ಆ ಕಡೆ ಸೌತಿ ಬೇಳೆ ಮಾಡೀವ್ರಿ ಹೆಚ್ಚಕ.
ನಡೀರಿ, ಅದೊಂದು ತೋರ್ಸ್ಕೊಂಬರ್ರಿ.